ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ street style momos ನ ಮನೆಯಲ್ಲೇ ಹೆಲ್ತಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ನಾನು 1.5 ಕಪ್ಪಾಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಹಾಕಿ ನೀರನ್ನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನೀವು ತುಂಬ ನೀರನ್ನ ಹಾಕೋಕೆ ಹೋಗ್ಬೇಡಿ. ಚಪಾತಿ ಹಿಟ್ಟನ್ನ ಹೇಗೆ ಕಲಿಸ್ಕೊತೀರಲ್ಲ ಆ ಪ್ರಮಾಣದಲ್ಲಿ ಹಿಟ್ಟಿದ್ರೆ ಸಾಕು. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಸ್ವಲ್ಪ ಮೆದು ಆಗಲಿ ಅಂತ ಸ್ವಲ್ಪ ನಾನು ಎಣ್ಣೆನ ಸೇರಿಸಿ ಕಲಿಸ್ತಾ ಇದ್ದೀನಿ. ಅದನ್ನು ಇವಾಗ ನಾನು 30 ನಿಮಿಷ ನೆನೆಗೆ ಬಿಡ್ತೀನಿ. ನಿಮ್ಮ ಹತ್ರ ಟೈಮ್ ಇದ್ದರೆ 1 ಅವರ್ ಬಿಟ್ಟರು ಚೆನ್ನಾಗಿ ಬರುತ್ತೆ. ಇಲ್ಲಿ ಕ್ಯಾಬೇಜ್ನ ನಾನು ನೀರಲ್ಲಿ ನೆನೆಸಿಟ್ಟಿದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಸ್ಟಫಿಂಗಿಗೆ ಇಲ್ಲಿ 2 ಹಸಿಮೆಣಸನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, 2 ಆನಿಯನ್ನು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಚಚ್ಚಿಟ್ಟಿದ್ದೀನಿ, ಹಾಗೆ 2 ಕ್ಯಾರೆಟು, ಇಲ್ಲಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಟ್ಟಿದ್ದೀನಿ ಸಣ್ಣದಾಗಿ. ಕ್ಯಾಬೇಜ್ನ ನೀರನ್ನೆಲ್ಲ ತೆಗೆದು ಇಟ್ಟಿದ್ದೀನಿ. ಮೊದಲಿಗೆ ಇಲ್ಲಿ ನಾವು ಒಂದು ಪ್ಯಾನ್ನ ಇಟ್ಟು ಇಲ್ಲಿ ನಾನು ತುಪ್ಪನ ಬಳಸ್ತಿದ್ದೀನಿ. ನೀವು ಬೇಕಿದ್ರೆ ಎಣ್ಣೆನಾದರೂ ಹಾಕೋಬೋದು. ತುಪ್ಪ ಹಾಕಿದರೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಅದಕ್ಕೆ ನಾನು ಇಲ್ಲಿ ತುಪ್ಪನ ಬಳಸ್ತಾ ಇದ್ದೀನಿ. 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಅದಕ್ಕಾದಮೇಲೆ ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿಂತ ಅದನ್ನು ಮನೆಯಲ್ಲೇ ನಾವು ಚಚ್ಚಿ ಹಾಕೋದ್ರಿಂದ ತುಂಬಾ ಒಂದು ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ಅದು ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಹಸಿಮೆಣಸನ್ನ ಸೇರಿಸ್ತಾ ಇದ್ದೀನಿ. ಹಸಿಮೆಣಸನ್ನ ಹಾಕಿ ಫ್ರೈ ಮಾಡಿ ಅದಕ್ಕೆ ಆನಿಯನ್ನ ಹಾಕ್ತಾಯಿದ್ದೀನಿ. ಆನಿಯನ್ನ ಹಾಕಿ ಅದನ್ನ ಕಲಿಸ್ಕೊಳ್ಳಿ. ಅದು ಆನಿಯನ್ನು ಒಂದು ಬಣ್ಣ ಬಿಡೋ ತನಕ ಕ್ಲೀನಾಗಿ ಫ್ರೈ ಮಾಡಿ ಅದಕ್ಕೆ ಇವಾಗ ಕ್ಯಾರೆಟ್ನ ಸೇರಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಏನು ತೀರಾ ಏನು ಬೇಯೋದೇನು ಬೇಡ, ಸ್ವಲ್ಪ ಅದು ಹಸಿ ವಾಸನೆ ಹೋದರೆ ಸಾಕು. ಯಾವುದೇ ರೀತಿಯಾದ ನೀರೇನು ಬಿಟ್ಕೊಳ್ಳೋದಿಲ್ಲ ಇದರಲ್ಲಿ. ಈ ಸ್ಟಫಿಂಗ್ನ ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ನೀವು momos ಮಾಡ್ಕೊಂಡು ತಿನ್ಬೋದು. ಆ ಸ್ಟಫಿಂಗ್ ಏನು ಹಾಳಾಗೋದಿಲ್ಲ. ಅದಕ್ಕೆ ಇವಾಗ ನಾನು ಕ್ಯಾಬೇಜ್ನ ಸೇರಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ತೀರಾ ಬೆಂದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಇಲ್ಲಿ ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನಾನು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಪೆಪ್ಪರ್ ಕಾಳನ್ನ ಕುಟ್ಟಿ ಹಾಕೋತಾ ಇದ್ದೀನಿ, ಕ್ರಷ್ ಮಾಡಿ ಹಾಕೋತಿದ್ದೀನಿ. ಯಾವುದೇ ರೀತಿ ಪೌಡರ್ ಯೂಸ್ ಮಾಡ್ತಾ ಇಲ್ಲ. 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆನ ಯೂಸ್ ಮಾಡಿದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರುವ ಕೊತ್ತಂಬರಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿಯಾದಂತಹ ಸಾಸ್ ಆಗಲಿ ವಿನೆಗರ್ ಆಗಲಿ ಯೂಸ್ ಮಾಡ್ತಾ ಇಲ್ಲ, ತುಂಬ ಹೆಲ್ತಿಯಾಗಿ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ಇಷ್ಟ ಆಗುತ್ತೆ, ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ.
ಇವಾಗ momos ಒಳಗೆ ಹಾಕೋಕ್ಕೆ ಸ್ಟಫಿಂಗ್ ರೆಡಿಯಾಗಿದೆ. ಇವಾಗ ಎಲೆನ ಲಟ್ಟಿಸ್ಕೊಳ್ಳೋಣ. ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಹಸಿ ಬಟ್ಟೆನ ಹಿಟ್ಟು ಮೇಲೆ ಮುಚ್ಚಿದ್ದೀನಿ, ಅದು ಯಾವುದೇ ರೀತಿಯಾಗಿ ಒಣಗಬಾರ್ದು, ಹಾಗೆ ಮೆತ್ತಗಿರಲಿ ಅಂತ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದಿದಷ್ಟು ಚೆನ್ನಾಗಿ ಬರುತ್ತೆ momos. ಅದನ್ನು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಅದನ್ನು ಚೆನ್ನಾಗಿ ನಾದ್ಕೊಳ್ಳಿ.
ಇಲ್ಲಿ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಟ್ಟಿದ್ದೀನಿ ನಾನು. ನೀವು ಪೂರಿಗೆ ಯಾವ ಸೈಜ್ ಮಾಡ್ಕೊಂಡಿರೋ ಆ ಸೈಜ್ ಮಾಡಿಕೊಂಡ್ರೆ ಸಾಕು. ಎಲೆನೂ ಅಷ್ಟೇ ತುಂಬ ಚೆನ್ನಾಗಿ ಉದ್ದಕ್ಕೂ ಚೆನ್ನಾಗಾಗುತ್ತೆ ನೀವು ಚೆನ್ನಾಗಿ ನಾದಿದಷ್ಟು. ನೋಡಿ, ನೀವು ಪೂರಿ ಯಾವ ಸೈಜ್ ಮಾಡ್ಕೋತೀರಲ್ಲ ಆ ಸೈಜ್ ಉದ್ಕೊಂಡ್ರೆ ಸಾಕು. ತೀರಾ ಏನು ದೊಡ್ಡಕ್ಕೂ ಉದ್ಕೊಳ್ಳೋಕೆ ಹೋಗ್ಬೇಡಿ, ನೀವು ಮೀಡಿಯಮ್ ಸೈಜ್ ಒಂದು ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಉದ್ಕೋಬೇಕು ಅಂತ. ಇಲ್ಲಿ ಸುತ್ತಿಗೂ ನಾನು ಸ್ವಲ್ಪ ನೀರನ್ನ ಹಚ್ಕೊಂಡು ಅದಕ್ಕೆ 1-1.5 ಟೇಬಲ್ ಸ್ಪೂನ್ ಆಗೋಷ್ಟು ಸ್ಟಫಿಂಗ್ನ ಅದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಯಾವ ರೀತಿ ಇದನ್ನು ಫೋಲ್ಡಿಂಗ್ ಮಾಡೋದಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಸೀರೆನ ಹೇಗೆ ನೆರಿಗೆ ಮಾಡ್ತೀರಲ್ಲ ಆ ರೀತಿ ನೆರಿಗೆ ನೆರಿಗೆ ಆಗಿ ಮಡ್ಚ್ಕೋತಾ ಬನ್ನಿ. ಇವಾಗೆಲ್ಲ ನೀವು ಮೋದಕ ಎಲ್ಲ ಮಾಡ್ತೀರಲ್ಲ ಅದೇ ಟೈಪು ಕ್ಲೀನಾಗಿ ಸುತ್ತಲೂ ನೆರಿಗೆ ನೆರಿಗೆ ಥರ ಈ ಥರ ಸೀಲ್ ಮಾಡ್ತಾ ಬನ್ನಿ. ಈ ಥರ ನೆರಿಗೆ ನೆರಿಗೆ ಮಾಡಿ ಮಧ್ಯದಲ್ಲಿ ಬಂದು ಈ ಥರ ಸೀಲ್ ಮಾಡಿದ್ರೆ ಆಯಿತು. ತುಂಬಾ ಈಸಿ ಇದು. ಒಂದು ಸಲ ನೀವು ಮಾಡಿ ನೋಡಿದ್ರೆ ಆಮೇಲೆ ತುಂಬ ಈಸಿ ಅನಿಸ್ಬಿಡುತ್ತೆ ಇದು. ಇಷ್ಟೇ ಈಸಿ ಅಲ್ವಾ? ಇದೇ ರೀತಿ ಅಲ್ವಾ ಸ್ಟ್ರೀಟ್ ಸ್ಟೈಲಲ್ಲೆಲ್ಲ ಇದೇ ರೀತಿ ಇರುತ್ತೆ. ಇಲ್ಲಿ ಇನ್ನೊಂದು ಥರ ಯಾವ ರೀತಿ ನಾನು ಫೋಲ್ಡಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ಆಮೇಲೆ ಜಾಸ್ತಿ ಎಲ್ಲ ಸ್ಟಫಿಂಗ್ ಹಾಕಕ್ಕೆ ಹೋಗ್ಬೇಡಿ, ಅಲ್ಲಿ ಹೊರಗಡೆ ಬಂದ್ಬಿಡುತ್ತೆ ನಾವು ಸ್ಟೀಮಿಗೆ ಇಟ್ಟಾಗ. ಇಲ್ಲಿ ನೋಡಿ, ಆವಾಗಲೇ ನಾವು ಸುತ್ತಲೂ ನೆರಿಗೆ ನೆರಿಗೆ ಮಾಡಿದ್ವಿ. ಇಲ್ಲಿ ಒಂದು ಸೈಡು ನೆರಿಗೆ ಮಾಡ್ಕೋಬೇಕು, ಇನ್ನೊಂದು ಸೈಡು ಸೀಲ್ ಮಾಡ್ತಾ ಬನ್ನಿ, ಅಂಟಿಸ್ಕೊತಾ ಬನ್ನಿ. ಒಂದು ಸೈಡು ಜಸ್ಟ್ ಒಂದು ಸೈಡ್ ಅಷ್ಟೇ ನೆರಿಗೆ ಮಾಡಿ. ಇಲ್ಲಿ ನಿಮಗೆ ನೋಡಿ ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ಫೋಲ್ಡಿಂಗ್ ಮಾಡಿ. ಒಂದು ಕಡೆ ಸೀರೆ ನೆರಿಗೆ ಹೇಗೆ ಮಾಡ್ತೀರಲ್ಲ ಆ ರೀತಿ ನೆರಿಗೆ ನೆರಿಗೆ ಟೈಪ್ ಮಾಡಿ, ಇನ್ನೊಂದು ಕಡೆ ಅದನ್ನ ಅಂಟಿಸ್ಕೊಂಡ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಒಂದ್ಸಲ ಮನೆಯಲ್ಲೇ ಮಾಡಿ ಟ್ರೈ ಮಾಡಿ.
ಸುಮ್ಮನೆ ಆಚೆಗಡೆ ಎಲ್ಲ ತಿನ್ನೋ ಬದಲು ಮನೆಯಲ್ಲೇ ತುಂಬ ಹೆಲ್ತಿಯಾಗಿ ಹಾಗೆ ಟೇಸ್ಟಿಯಾಗಿ ಮಾಡ್ಕೋಬೋದು. ತುಂಬಾ ಈಸಿ ಇದು, ಕಷ್ಟ ಏನಿಲ್ಲ. ಒಂದ್ಸಲ ನೀವು ಮಾಡಿ ಟ್ರೈ ಮಾಡಿ. ಹೊರಗಡೆ ಹೇಗೆ ಮಾಡ್ತಾರೋ ಅದೇ ಥರನೇ ಅಟ್ರಾಕ್ಟಿವ್ ಆಗಿ ಮಾಡ್ಕೋಬೋದು. ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ ನೀವು, ಆಮೇಲೆ ನಿಮಗೆ ಈಸಿ ಅನಿಸುತ್ತೆ.
ನೋಡಿ, ಇಲ್ಲಿ ನಾನು ಎಲ್ಲ ಮಾಡಿಟ್ಟಿದ್ದೀನಿ, ಎರಡು ಥರನೂ ಫೋಲ್ಡಿಂಗ್ ಮಾಡಿಟ್ಟಿದ್ದೀನಿ. ಇಲ್ಲಿ ನಾನು ಸ್ಟೀಮರ್ಗೆ ನಾನು ಕುಕ್ಕರ್ನ ಬಳಸ್ತಾ ಇದ್ದೀನಿ. ಅದಕ್ಕೆ ನೀರನ್ನ ಹಾಕಿ ಅದ್ರ ಮೇಲೆ ನಾನು ಗ್ಯಾಸ್ ಮೇಲೆ ಇಡುವಂಥ ಸ್ಟ್ಯಾಂಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಟ್ಯಾಂಡನ್ನ ಇಟ್ಟು ಅದನ್ನ ಅದ್ರ ಮೇಲೆ ಪ್ಲೇಟ್ನ ಯೂಸ್ ಮಾಡ್ತಾಯಿದ್ದೀನಿ. ಪ್ಲೇಟ್ನ ಇಟ್ಟು ಅದನ್ನು ಪ್ರೀ ಹೀಟ್ ಮಾಡಬೇಕು. ಒಂದು 10 ನಿಮಿಷ ಪ್ರೀ ಹೀಟ್ ಆದರೆ ಸಾಕು. ನಿಮ್ಮ ಮನೇಲಿ ಸ್ಟೀಮರ್ ಇದ್ದರೆ ಸ್ಟೀಮರ್ ಯೂಸ್ ಮಾಡಿ. ಅದರಲ್ಲಿ ನಾನು momos ನ ಅದರಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು momos ನ ಇಟ್ಟು ಅದ್ರ ಮೇಲೆ ಎಣ್ಣೆನ ಸವರ್ತಾ ಇದ್ದೀನಿ. ಕೆಳಗಡೆ ಪ್ಲೇಟಿಗೂ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಇಟ್ಕೊಳ್ಳಿ, ಇಲ್ಲ ಅಂಟ್ಕೊಬಿಡುತ್ತೆ ಅದು. ಇವಾಗ ಅದನ್ನೆಲ್ಲ ಎಣ್ಣೆ ಎಲ್ಲ ಸವರಿ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಇದನ್ನು 15ರಿಂದ 20 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
ನಾನು ಚಟ್ನಿಗೆ 2 ಟೊಮೊಟೊನ ತೊಗೊಂಡಿದ್ದೀನಿ. ಒಂದು 4 ಬ್ಯಾಡಗಿ ಮೆಣ್ಸಿನ್ಕಾಯನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಟೊಮೊಟೊ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಪೇಸ್ಟ್ ಥರ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವೀಟ್ನೆಸ್ಸಿಗೋಸ್ಕರ 1-1.5 ಟೇಬಲ್ ಸ್ಪೂನಷ್ಟು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ಸೇರಿಸಿ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಸ್ಪೈಸಿಯಾಗಿರುವಂಥ ಚಟ್ನಿ ರೆಡಿ ಆಗುತ್ತೆ. momos ಜೊತೆ ಅಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. Thank you for watching. See you to the next vlog.